ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿದ್ಯಾನಿಧಿ ಎಜುಕೇಷನಲ್ ಟ್ರಸ್ಟ್, ವಿದ್ಯಾನಿಧಿ ಸ್ವಾತಂತ್ರ್ಯ ಪದವಿ ಪೂರ್ವ ಕಾಲೇಜು, ದೊಡ್ಡಬಳ್ಳಾಪುರ, ಬೆಂಗಳೂರು ಉತ್ತರ ಜಿಲ್ಲೆ hombelaku ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನ ಮಾಂಗಲ್ಯ ಕಲ್ಯಾಣ ಮಂಟಪ, ಶ್ರೀ ಮುತ್ಯಾಲಮ್ಮ ದೇವಸ್ಥಾನದ ಹತ್ತಿರ, ದೊಡ್ಡಬಳ್ಳಾಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ, ಸ್ವಾಗತ, ಉದ್ಘಾಟನೆ, ಮುಖ್ಯ ಅತಿಥಿಗಳ ಪರಿಚಯ, ಪ್ರಶಸ್ತಿ ಪತ್ರ ವಿತರಣೆ, ಮುಖ್ಯ ಅತಿಥಿಗಳ ಭಾಷಣ, ಮುಖ್ಯ ಅತಿಥಿಗಳಿಗೆ ಸನ್ಮಾನ, ವಂದನಾರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮ, ರಾಷ್ಟ್ರಗೀತೆ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಆರಕ್ಷಕ ರತ್ನ ರಾವ್ ಕೆ ಹನುಮಂತಯ್ಯರವರು, ಸಾಹಿತಿಗಳು, ಸಂಪಾದಕರು, ಕನ್ನಡಿಗರ ಸ್ನೇಹಕೂಟ, ಬೆಂಗಳೂರು. ಅಧ್ಯಕ್ಷತೆಯನ್ನ ಶ್ರೀಯುತ ಡಿ ಸಿದ್ದರಾಮಯ್ಯನವರು, ಅಧ್ಯಕ್ಷರು, ವಿದ್ಯಾನಿಧಿ ಎಜುಕೇಷನಲ್ ಟ್ರಸ್ಟ್. ಸ್ವಾಗತವನ್ನ ಕೋರಿದವರು ಶ್ರೀಯುತ ಟಿ ಕೆ ಬಾಲಕೃಷ್ಣರವರು, ಪ್ರಾಂಶುಪಾಲರು, ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜು. ಮುಖ್ಯ ಅತಿಥಿಗಳಾಗಿ ಶ್ರೀಯುತ ನಾರಾಯಣಸ್ವಾಮಿ ಆರ್ ರವರು, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಬಾಶೆಟ್ಟಿಹಳ್ಳಿ, ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು. ಶ್ರೀ ಸಂಪತ್ ಕುಮಾರ್ ಬಿಕೆ ರವರು, ಪ್ರಾಂಶುಪಾಲರು, ಸರಸ್ವತಿ ಪ್ರೌಢಶಾಲೆ, ದೊಡ್ಡಬಳ್ಳಾಪುರ. ವಿಶೇಷ ಆಹ್ವಾನಿತರಾಗಿ ಶ್ರೀ ದಿನೇಶ್ ಎನ್ ರವರು, ಶ್ರೀ ಟಿ ಕೆ ಬಾಲಕೃಷ್ಣರವರು, ಶ್ರೀ ಜಯರಾಮ್ ಹೆಚ್ ರವರು, ಡಾಕ್ಟರ್ ರಮ್ಯಶ್ರೀ ಆರ್ ಹಾಗೂ ಶ್ರೀ ರಾಕೇಶ್ ಎಎಸ್ ರವರು.
ಸರ್ಗಳು ಶರಣು ಶರಣಾರ್ಥಿ. ಇದು hombelaku ಎರಡ್ ಸಾವಿರದ ಇಪ್ಪತ್ತೈದು ಹೊಸ ಹಾದಿಯಲ್ಲಿ ಕಾರ್ಯಕ್ರಮ. ಬೆಳಕೆಂದರೆ ಜ್ಞಾನ, ಬೆಳಕೆಂದರೆ ಅರಿವು, ಬೆಳಕೆಂದರೆ ಭರವಸೆ, ಬೆಳಕೆಂದರೆ ಸಂತೋಷ, ಬೆಳಕೆಂದರೆ ಹೊಸತನ, ಬೆಳಕೆಂದರೆ ಚೈತನ್ಯ, ಬೆಳಕೆಂದರೆ ಪ್ರತಿಭೆ. ಇದು ಕೇವಲ ಪ್ರಾರಂಭವಷ್ಟೇ. ಈ ಹೊಂಬೆಳಕ ಬೆಳಕಿನ ಹೊಸ ಹಾದಿಯಲ್ಲಿ ಇಲ್ಲಿ ಹೊಸ ಹೊಸ ಕನಸುಗಳಿವೆ, ಹೊಸ ಅನುಭವಗಳಿವೆ, ಹೊಸ ಸ್ನೇಹಿತರಿದ್ದಾರೆ.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ.
ವಿದ್ಯಾನಿಧಿ ಎಜುಕೇಷನಲ್ ಟ್ರಸ್ಟ್, ವಿದ್ಯಾನಿಧಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಮತ್ತು ಆ, ದ್ವಿತೀಯ ಪಿ ಯು ಸಿ ಒಂದು ಸಮಾಗಮದಲ್ಲಿ ಈ ಒಂದು hombelaku ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ಇಲ್ಲಿ ಪೋಷಕ ಮಿತ್ರರು.
ವೇದಿಕೆ ಮೇಲೆ ಆಹ್ವಾನಿಸಿರುವ ಹಿರಿಯರಿಗೆ ನಮಸ್ಕಾರವನ್ನು ಅರ್ಪಿಸುತ್ತಾ, ಈ hombelaku ಎಲ್ಲರ ಜೀವನದಲ್ಲಿ ಬೆಳಕಾಗಿ ಪ್ರಜ್ವಲಿಸಲಿ ಪ್ರಜ್ವಲಿಸಲಿ ಅಂತ ಹಾರೈಸ್ತಾ ಅವರಿಗೆ ಶುಭವನ್ನು ಕೋರ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ವಿದ್ಯಾರ್ಥಿಗಳಿಗೆ ನಮಸ್ಕಾರ, ಸಭಿಕರಿಗೆ ನಮಸ್ಕಾರ, ಸ್ನೇಹಿತರಿಗೆ ನಮಸ್ಕಾರ. ಜವಾಬ್ದಾರಿ ಏನು ಅಂತಂದ್ರೆ, ಈ ಸಮಾಜದಿಂದ ಸಕಲವನ್ನು ಪಡೆಯುವ ನಾವು ಈ ಸಮಾಜಕ್ಕೆ ಏನಾದರೂ ಒಂದು ಸಂದೇಶವನ್ನ, ಒಂದು ಒಳ್ಳೆಯ ಕ್ರಿಯೆಯನ್ನ ಕೊಡಬೇಕು. ಈ ಸಮಾಜಕ್ಕೆ ಏನೂ ನಾವು ಕೊಡಲಿಲ್ಲ ಅಂದ್ರೆ ನಾವು ಈ ಸಮಾಜಕ್ಕೆ ಒಂದು ಕಸ, ಒಂದು ಕಳಂಕ, ಕಳಂಕ ಆಗ್ಬಿಡ್ತೀವಿ, ಕಸ ಆಗ್ಬಿಡ್ತೀವಿ. ಈ ಸಮಾಜಕ್ಕೆ ಏನಾದರೂ ನಾವು ಕೊಡಬೇಕು, ಈ ಸಮಾಜಕ್ಕೆ ಏನಾದರೂ ಸೇವೆ ಸಲ್ಲಿಸಬೇಕು ಅಂತೇಳಿ ವಿದ್ಯಾನಿಧಿ ಸಂಸ್ಥೆ ಪ್ರಾರಂಭ ಆಗಿದೆ. ವಿದ್ಯೆಯನ್ನ ಧಾರೆಯ ರೂಪದಲ್ಲಿ, ಹೊಂಬೆಳಕಿನ ರೂಪದಲ್ಲಿ ಹರಿಸ್ತಾ ಇದ್ದಾರೆ. ಹನ್ನೆರಡು ವರ್ಷದಿಂದ ನಡೀತಾ ಇದೆ ಸಂಸ್ಥೆ. ಹತ್ತಾರು ಜನ ಶ್ರಮ ಪಡ್ತಾ ಇದ್ದಾರೆ, ಹಣ ಖರ್ಚು ಮಾಡ್ತಾ ಇದ್ದಾರೆ, ಚಿಂತೆ ಮಾಡ್ತಾ ಇದ್ದಾರೆ. ನಾನು ಸೂಕ್ಷ್ಮವಾಗಿ ಗಮನಿಸಿದೆ, ನಿಮಗೆ ಪಾಠ ಮಾಡುವಂತ ಉಪನ್ಯಾಸಕರು, ಪ್ರಾಂಶುಪಾಲರು, ಸಿಬ್ಬಂದಿಗಳು ಬೆಂಗಳೂರಿಂದ ಇಲ್ಲಿ ಬರ್ತಾರೆ ನಿಮಗೆ ಸೇವೆ ಮಾಡಲು. ಬೆಂಗಳೂರಿಂದ ದೊಡ್ಡಬಳ್ಳಾಪುರಕ್ಕೆ ತಲುಪಬೇಕು ಅಂದ್ರೆ ನಾನು ಇವತ್ತು ಇಲ್ಲಿಗೆ ಬರಬೇಕಾದ್ರೆ ಒಂದು ಗಂಟೆ ಇಪ್ಪತ್ತು ನಿಮಿಷ ಆಯಿತು ಒಂದು ದಿವಸ. ಅವರು ಪ್ರತಿ ದಿವಸ ಇಲ್ಲಿಗೆ ಬರ್ತಾರೆ ಅಂತಂದ್ರೆ ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗ್ಬೋದು, ಒಂದು ಗಂಟೆ ಮೂವತ್ತು ನಿಮಿಷ ಆಗ್ಬೋದು. ಸಮಯ ಎಷ್ಟು ವ್ಯರ್ಥ ಆಗ್ತದೆ, ಅವರ ಶಕ್ತಿ ಎಷ್ಟು ವ್ಯರ್ಥ ಆಗ್ತದೆ, ಅವರ ಹಣ ಎಷ್ಟು ವ್ಯರ್ಥ ಆಗ್ತದೆ, ಅವರ ತಾಳ್ಮೆ ಎಷ್ಟು ಕೆಡ್ತದೆ. ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ? ನಿಮ್ಮೆಲ್ಲರ ಅಭಿವೃದ್ಧಿಗೋಸ್ಕರ, ನಿಮ್ಮೆಲ್ಲರ ಒಳ್ಳೆಯದಕ್ಕೋಸ್ಕರ, ನಿಮ್ಮೆಲ್ಲರ ಭವಿಷ್ಯಕ್ಕೋಸ್ಕರ, ನಿಮ್ಮೆಲ್ಲರ ಹಿತಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದನ್ನ ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ.
ಈ ಸಾಲಿನ ನೀಟ್ ಪರೀಕ್ಷೆ ಏನು ನಡೀತೋ ಆ ನೀಟ್ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ವೈದ್ಯಕೀಯ ಪ್ರವೇಶ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ವೈದ್ಯಕೀಯ ಒಂದು ಕೋರ್ಸ್ಗೆ ಅರ್ಹತೆಯನ್ನು ಪಡೆದಿರ್ತಕ್ಕಂಥ ಮೂವರು ವಿದ್ಯಾರ್ಥಿಗಳೇನಿದ್ದಾರೆ, ಆ ಮೂವರು ವಿದ್ಯಾರ್ಥಿಗಳನ್ನು ಅಭಿನಂದಿಸಲಿಕ್ಕೆ ಮತ್ತು ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು.
ಅಂತ ನಮ್ಮ ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಯುತ ಸಾದತ್ ಬೇಗ್ ಸರ್ ಅವರನ್ನ ಕೇಳ್ಕೊಳ್ತೀನಿ.
ಎಸ್, ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಕಾಲಿಂದ ಒಂದು ಕಾಲ್ವರೆಗೂ ಸಾಕಷ್ಟು ಸಮಯವನ್ನು ಮುಖ್ಯ ಅತಿಥಿಗಳು, ಒಂದು ಬ್ಯುಸಿ ಶೆಡ್ಯೂಲ್ ಆಗಿರುತ್ತೆ. ಸಾಮಾನ್ಯ ನಾವು ನೋಡಿರ್ತೀರಿ, ಈಗ ಗೌರ್ಮೆಂಟ್ ಹೈಸ್ಕೂಲ್ಸಲ್ಲಿ, ಪ್ರೈವೇಟ್ ಏಡೆಡ್ ಹೈಸ್ಕೂಲ್ಸಲ್ಲಿ ವರ್ಕಿಂಗ್ ಅವರ್ಸಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ಒಂಥರ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಒಂದು ರಿಸೋರ್ಸ್ ಪರ್ಸನ್ ಆಚೆ ಕಡೆ ಹೋಗೋದಾಗಲಿ, ರೆಕಾರ್ಡಿಂಗ್ ಮಾಡೋದಾಗಲಿ, ಆ್ಯಂಡ್ ಸ್ಕೂಲ್ ಫಂಕ್ಷನ್ಸ್ ಆಗಲಿ, ಪ್ರತಿಯೊಂದು ಏನಾದ್ರೆ ಟೀಚಿಂಗ್ ನಂತರ ಅಂತ ಒಂದು ಶೆಡ್ಯೂಲ್ ಮಾಡಿದ್ರು. ಅದರಲ್ಲೂ ಆದರೂ ನಮ್ಮ ಒಂದು ಮುಖ್ಯ ಅತಿಥಿಗಳು ಇದರಲ್ಲಿ ಬಂದಿದ್ದಾರೆ. You have to shine like a sun ಅಂದ್ರೆ you have to burn like a sun. ಸೂರ್ಯ ಥರ ನಾವು ಬೆಳಕಾಗಬೇಕಂದ್ರೆ ಸೂರ್ಯ ಥರ ನಾವು ಬರ್ನ್ ಆಗಬೇಕಾಗುತ್ತೆ. ಅದಕ್ಕೆ ನಿಮ್ಮ ಒಂದು ಎಲ್ಲ ಡ್ರೀಮ್ಸ್ ಕ್ರಿಯೇಟ್ ಮಾಡಬೇಕು. You have to set the dream. ಯಾವಾಗ ಡ್ರೀಮ್ಸ್ನ ಕ್ರಿಯೇಟ್ ಮಾಡ್ತೀರಿ, then you can find the pathway yourself with the guidance of teachers. Guidance ಒಂದು ಟಾರ್ಚ್, ಟೀಚರ್ಸ್ ಏನಾದರೂ ಟಾರ್ಚ್ ಆಗಿರ್ತಾರೆ, they will show the right path. ಇದೇ ಥರ ಇದರಲ್ಲಿ ನಮ್ಮ ಮೇ ತಿಂಗಳಲ್ಲಿ ನಡೆದಂಥ, ಮೇ ನಾಲ್ಕನೇ ತಿಂಗಳು, ಓಕೆ, ನಾಲ್ಕನೇ ತಾರೀಕಲ್ಲಿ ನಡೆದಂಥ ನೀಟ್ ಎಕ್ಸಾಮಿನೇಷನ್ಸ್ ಅಲ್ಲಿ ಆ students ಒಂದು ಕಮಿಟ್ಮೆಂಟ್ ಯಾವ ಥರ ಇತ್ತು, ಡೆಡಿಕೇಶನ್ಸ್ ಯಾವ ಥರ ಇತ್ತು, ಆ ಒನ್ ಇಯರ್ ಯಾವ ಥರ ಎಫರ್ಟ್ಸ್ ಹಾಕಿ ಅದನ್ನು ಓದಿದ್ರು. ಒಂದ್ಸತಿ ನಮ್ಮ ಸೆಕೆಂಡ್ ಪಿ ಯು ಸಿ student ಜೊತೆಗೆ, ಆ ಸ್ಟೂಡೆಂಟ್ ಜೊತೆಗೆ ಇಂಟ್ರಾಕ್ಷನ್ ಮಾಡಿಸಿದ್ರೆ, ಓಕೆ, ಅದು ಯಾವ ಥರ ಒಂದು ಸಾಲ್ವೇಷನ್ ಮಾಡ್ತಾ ಇದ್ದ ಕ್ವಶನ್ಸ್ನ, ಪ್ರತಿದಿನ ಟೂ ಹಂಡ್ರೆಡ್ ಕ್ವಶನ್ ನಾನು ಎಮ್ ಸಿ ಕ್ಯೂ ಸಾಲ್ವ್ ಮಾಡ್ತಾ ಇದ್ದೆ. ಸಿಕ್ಸ್ ಅವರ್ಸ್ ಬರೇ, ಸ್ಟೂಡೆಂಟ್, ಸಿಕ್ಸ್ ಅವರ್ಸ್ ಬರೇ M C Q M C Q question solve ಮಾಡೋಕ್ಕೆ ಯುಟಿಲೈಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಆ ಒಂದು ಡೆಡಿಕೇಶನ್, ಆ ಕಮಿಟ್ಮೆಂಟು ನಿಜವಾಗ್ಲೂ that will ಏನಾಗುತ್ತೆ, ನಿಮ್ಮ ಒಂದು ಡ್ರೀಮ್ ಇದ್ರೆ ಆ ಡ್ರೀಮ್ನ ಡೆಸ್ಟಿನೇಷನ್ಗೆ ರೀಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಹೇಳ್ತಾರೆ ದೊಡ್ಡವರು, ನಿಮ್ಮ ಒಂದು ದಾರಿ ಎಷ್ಟು ಹಾರ್ಡ್ ಆಗಿರುತ್ತೆ ಅಷ್ಟೇ ನಿಮ್ಮ ಡೆಸ್ಟಿನೇಷನ್ ಬ್ಯೂಟಿಫುಲ್ ಆಗಿರುತ್ತೆ. And ninety nine, ninety eight.
Next ಒಬ್ರು ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆ ನಮ್ಮ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ಪ್ರತಿ ವಿಷಯದಲ್ಲೂ ನೂರಕ್ಕೆ ನೂರು.
ಈ ಒಂದು ಸಮಯ ಸಂದರ್ಭಗಳನ್ನ ನನ್ನ ಜೀವನದಲ್ಲಿ ಎಂದೂ ಮರೆಯೋದಿಲ್ಲ. ಈ ಒಂದು ಗೌರವ ನನ್ನ ಹೆತ್ತ ತಂದೆ ತಾಯಿಗಳಿಗೆ ಹಾಗೂ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಪಿಸ್ತೀನಿ. ಈ ಗೌರವ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಸಲ್ಲಬೇಕು. ಹಾಗೂ ಈ ಒಂದು ಸಾಧನೆಯನ್ನ ಗುರುತಿಸಿ ನನ್ನನ್ನು ಗೌರವಿಸಿರ್ತಕ್ಕಂಥ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರಾಗಿರ್ತಕ್ಕಂಥ ಬಾಲಕೃಷ್ಣ ಸರ್, ಹಾಗೆ ರಂಗನಾಥ್ ಸರ್, ದಿನೇಶ್ ಸರ್, ಜಯರಾಮ್ ಸರ್ ಹಾಗೂ ಎಲ್ಲ ನನ್ನ ಸನ್ಮಿತ್ರ ಸಹೋದ್ಯೋಗಿ, ಹಿರಿಯ ಹಾಗೂ ಕಿರಿಯ ಸಹೋದ್ಯೋಗಿ ಮಿತ್ರರೆಲ್ಲರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. Thank you so much. ಈ ಒಂದು ಸಮಯದಲ್ಲಿ ನನಗೆ ಅವಕಾಶ ನೀಡಿದ್ದಕ್ಕೆ.
ಕೋಟ್ಯಾಧಿಪತಿ ಮಕ್ಕಳಲ್ಲ, ನಾನು ಕೂಡ ನಿಮ್ಮ ಹಾಗೆ ಅಲ್ಲಿ ಕುಂತಿರೋನು, ಕುಂತು ಇಲ್ಲಿ ಬಂದು ನಾನು ಈ ಸಾಲಲ್ಲಿ ಕುಂತಿರೋನು. ನಿಮ್ಮ ಹಾಗೆ ನಾನು ಸರಿ ಸುಮಾರು ನಲವತ್ತು ವರ್ಷಗಳ ಹಿಂದೆ, ಬಹಳ ದೂರ ಇಲ್ಲ, ಇಲ್ಲಿಂದ ಐದು ಕಿಲೋಮೀಟರ್ ಬಿಂದು ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಇದೇ ರೀತಿ ವೇದಿಕೆಯ ಮೇಲೆ ಆಗಿನ ಗೃಹ ಮಂತ್ರಿ ಪಿ ಜಿ ಆರ್ ಸಿಂಧ್ಯರವರು ನಾನು ಮಾಡಿದ ಒಂದು ನಾಟಕದ ಪಾತ್ರವನ್ನ ಮೆಚ್ಚಿ ನನಗೆ ಆಗ ಹತ್ತು ರೂಪಾಯಿ ಬಹುಮಾನಗಳನ್ನು ಕೊಟ್ಟರು. ಆ ಬಹುಮಾನ ನನಗೆ ಪ್ರೇರಣೆಯಾಯಿತು. ಪ್ರೇರಣೆಯಾದಂತ ನಾನು ಒಂದು ಲೆಕ್ಕಾಚಾರವನ್ನು ಇಟ್ಟಿದ್ದೇನೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಅದು ಸರ್ಕಾರ ಇರ್ಬೋದು, ಸಂಸ್ಥೆ ಇರ್ಬೋದು, ನಿಮ್ಮ ತಂದೆ ತಾಯಿಗಳಿರ್ಬೋದು, ದಿನಕ್ಕೆ ದಿನಕ್ಕೆ ಇನ್ನೂರ ಐವತ್ತು ರೂಪಾಯಿ ಕನಿಷ್ಠ ಖರ್ಚು ಮಾಡೇ ಮಾಡ್ತಾರೆ. ಖಂಡಿತ ನೀವು ಸಾಧನೆಯಲ್ಲಿ ಮುಂದುವರಿಯಿರಿ ಅಂತ ಹೇಳ್ತಾ, ಇವತ್ತು ಸರ್ಕಾರ, ರಾಷ್ಟ್ರ ಯಾಕೆ ನಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದೆ ಅಂತಂದ್ರೆ, ನೀವು ಮುಂದಿನ ಈ ಭವಿಷ್ಯವನ್ನ, ಈ ದೇಶವನ್ನ ಕಟ್ಟುವಂತ ಯುವಕರು ನೀವು ಯಾವ ರೀತಿ ಕಟ್ತೀರಿ? ಒಳ್ಳೆ ಪ್ರಜೆಗಳಾಗಿ, ಮಾನವೀಯ ಗುಣಗಳನ್ನು ಅಳವಡಿಸಿಕೊಂಡಿರುವ ವ್ಯಕ್ತಿಗಳಾಗಿ ಈ ನಾಡಿಗೆ, ಈ ರಾಷ್ಟ್ರಕ್ಕೆ ನೀವು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡುವ ಮೂಲಕ ಇವತ್ತು ರಾಷ್ಟ್ರ ಏನು ಮುಂದುವರಿತಾ ಇದೆ, ಅದಕ್ಕೆ ನನ್ನ ಪಾಲು ಇರಲಿ ಅಂತ ಯಾರೆಲ್ಲ ಶ್ರಮವನ್ನು ಪಡ್ತೀರೋ ಅವರು ನಿಜವಾಗ್ಲೂ ಕೂಡ ಸಾರ್ಥಕವಾದ ಜೀವನವನ್ನು ಮಾಡ್ತೀರಾ ಅಂತ ಹೇಳ್ತಾ, ಇವತ್ತು ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜು ಅನೇಕ ಮೈಲಿಗಲ್ಲುಗಳನ್ನ ಸೃಷ್ಟಿ ಮಾಡ್ತಾ ಇವತ್ತು ಸಾಧನೆಯನ್ನ ಮಾಡ್ತಾ ದಾಪುಗಾಲ ನೀಡ್ತಾ ಇದೆ. ಈ ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಹಾಗೆಯೇ ಈ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲ ಉಪನ್ಯಾಸಕ ವರ್ಗದವರು, ಹಾಗೆ ಬೋಧಕ ಸಿಬ್ಬಂದಿಯವರು ಬಹಳ ಚೆನ್ನಾಗಿ ಕೆಲಸವನ್ನು ನಿರ್ವಹಿಸಿ.
ಸೊ ಬಂಧುಗಳೇ, ಈಗಾಗಲೇ ನಾವೆಲ್ಲ ಏನು ಮಾಡ್ತಿದ್ವಿ ನಿಮ್ಮ ಮುಂದೆ ಈ ಇದೊಂದು ನನಗೆ ಅಪೂರ್ವವಾದ ಕ್ಷಣ ಅಂತ ಭಾವ ಆಗ್ತಿದೆ. ಏನಕ್ಕೆ ಅಂತಂದ್ರೆ, ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಗೌರವಿಸ್ತಕ್ಕಂಥದ್ದು ಸಹಜ. ಆದರೆ ಇನ್ನೊಂದು ವಿದ್ಯಾಸಂಸ್ಥೆಗೆ ಬಂದು ಅಲ್ಲಿ ನಮ್ಮ ಮಕ್ಕಳನ್ನ ಅಭಿನಯಿಸ್ತಕ್ಕಂಥದ್ದು ನನಗಾದರೂ ಅಪೂರ್ವ ಕ್ಷಣ ಅಂತ ನನಗನ್ಸುತ್ತೆ. ಅಟ್ the same time ಮಕ್ಕಳಿಗೂ ಅದೇ ಅನುಭವ ಆಗ್ತಿದೆ ಅಂತ ಬಿಟ್ಟು ನಾನಾದ್ರೂ ಭಾವಿಸ್ತೇನೆ. ಸಂಖ್ಯೆ ವರ್ಷ ವರ್ಷ ಸಹಿತ ಇದು ಹೆಚ್ಚುತ್ತಾ ಹೋಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಪ್ರಾರಂಭಿಸ್ತೇನೆ. ಬಿಸಿಲನ್ನು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತುಂಬ ಧನ್ಯವಾದಗಳು. Thank you, thank you.
ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರತಿ ವರ್ಷ ನಾವು ಈ ಒಂದು ಕಾರ್ಯಕ್ರಮ ಏನು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೊಡುವ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ನಡೆಸ್ಕೊಂಡು ಬರ್ತಾ ಬಂದಿದ್ದೀವಿ. ಈ ವರ್ಷನೂ ಕೂಡ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಸುಮಾರು ನಮ್ಮ ಕೆ ಎಂ ಸುಮಿತ್ರಾ ಲಕ್ಷ್ಮೀತಾಯಿ ಅವರು ಬಂದಿದ್ದಾರೆ. ಮತ್ತೆ ಆ ಸರಸ್ವತಿ ವಿದ್ಯಾ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದಂಥ ಸಂಪತ್ ಕುಮಾರ್ ಅವರು ಬಂದಿದ್ದಾರೆ. ಮತ್ತೆ ನಾರಾಯಣ ಸ್ವಾಮಿ ಅವರು ಬಾಚಹಟ್ಟಿಯಲ್ಲಿ ಪ್ರೌಢಶಾಲೆ ಮುಖ್ಯಸ್ಥರು ಮತ್ತೆ ರಾಮಕೃಷ್ಣ ವಿದ್ಯಾರ್ಥಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಂಡಿದ್ದಾರೆ ನಡೆಸ್ಕೊಟ್ಟಿದ್ದಾರೆ.
ಪ್ರತಿ ವರ್ಷ ನಮ್ಮ ಕಾಲೇಜಿನಲ್ಲಿ ಫ್ರೆಶರ್ಸ್ ಡೇ ಅಂತಕ್ಕಂಥ ವಿನೂತನ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಕಾಲೇಜ್ ಪ್ರಾರಂಭವಾಯಿತು. ಎರಡು ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಕೂಡ ನಾವು ಪ್ರತಿ ವರ್ಷವೂ ಅಂದರೆ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ಏನು ನಮ್ಮ ಕಾಲೇಜಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿ ಪ್ರಥಮ ಪಿ ಯು ಸಿಗೆ ದಾಖಲಾಗಿರ್ತಾರೆ, ಆ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಸ್ವಾಗತವನ್ನು ಕೋರ್ತಕ್ಕಂಥ ಕಾರ್ಯಕ್ರಮ ಒಂದೇ ವೇದಿಕೆಯಲ್ಲಿ ಎರಡು ಅವಕಾಶಗಳನ್ನ ಕಲ್ಪಿಸಿರ್ತೀವಿ. ಒಂದು ಸ್ವಾಗತವನ್ನು ಕೋರೋದಾದರೆ, ಇನ್ನು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ನಮ್ಮ ಒಂದು ಶೈಕ್ಷಣಿಕ ವರ್ಷದಲ್ಲಿ ಏನು ಅತ್ಯುನ್ನತ ಶ್ರೇಣಿಯಲ್ಲಿ ಅಂದರೆ ಶೇಕಡ ಎಂಬತ್ತೈದಕ್ಕಿಂತ ಅಧಿಕ ಅಂಕಗಳನ್ನು ಗಳಿಸಿರ್ತಾರೆ, ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ. ಈ ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಎಲ್ಲ ಏನು ದ್ವಿತೀಯ ಮತ್ತು ಪ್ರಥಮ ಪಿ ಯು ಸಿ ಈಗ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಆ ವಿದ್ಯಾರ್ಥಿಗಳನ್ನು ನೋಡಿದಾಗ ಅವರಲ್ಲಿ ಎಷ್ಟೋ ಒಂದು ಪ್ರೇರಣೆ ಅಂತಕ್ಕಂಥದ್ದು ಉದ್ಭವಿಸುತ್ತೆ. ನಾವು ಇದೇ ಥರ ಓದಬೇಕು ಅಂತಕ್ಕಂಥದ್ದು. ಈ ಕ ಈ ಸಾಲಿನಲ್ಲಿ ಮೂರು ಜನ ನೀಟ್ ವಿದ್ಯಾರ್ಥಿಗಳನ್ನು ಸನ್ಮಾನ ಮಾಡಿದ್ರು. ಅಂದರೆ ವೈದ್ಯಕೀಯ ಪ್ರವೇಶವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು. ಅದನ್ನು ನೋಡಿದಾಗ ಎಷ್ಟೋ ವಿದ್ಯಾರ್ಥಿಗಳಿಗೆ ಅನಿಸಿರುತ್ತೆ, ನಾನು ಕೂಡ ನೀಟಲ್ಲಿ, ಜೆ ಡಬಲ್ ಇಯಲ್ಲಿ, ಸಿ ಇ ಟಿಯಲ್ಲಿ, ಅಂದರೆ ನಮ್ಮ ಒಂದು ವಿದ್ಯಾನಿಧಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ಗೆ ಸೇರಿಕೊಂಡ್ರೆ ನಾವು ಕೂಡ ಇಂತಹ ಒಂದು ಒಳ್ಳೆಯ ಅಚೀವ್ಮೆಂಟನ್ನು ಮಾಡ್ಬೋದು ಅಂತಕ್ಕಂಥದ್ದು ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಮೂಡುತ್ತೆ. ಆ ವಿದ್ಯಾರ್ಥಿಗಳಲ್ಲಿ ಈ ಒಂದು ಒಳ್ಳೆಯ ಅಭಿಪ್ರಾಯ ಮೂಡಲಿ, ಅವರು ಮೋಟಿವೇಶನ್ ಆಗಿ ಮುಂದಿನ ದಿನಗಳಲ್ಲಿ ಅವ್ರ ಜೀವನ ಚೆನ್ನಾಗಿರಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಪ್ರತಿ ವರ್ಷ ನಾವು ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬಂದಿದ್ದೀವಿ.
ನಮಸ್ಕಾರ. ಇವತ್ತು ಏನು ಫ್ರೆಶರ್ಸ್ ಡೇ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅದ್ರ ಮೇನ್ ಉದ್ದೇಶ ನಮ್ಮ ಒಂದು ಕಾಲೇಜಲ್ಲಿ ವಿದ್ಯಾರ್ಥಿಗಳು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಎಕ್ಸಾಮಲ್ಲಿ ಏನು ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ ನೋಡಿ. ಐನೂರ ತೊಂಬತ್ಮೂರು ಮಾರ್ಕ್ಸ್ ತೆಗೆದು ಒಬ್ಬ ಮುಕುಂದ ಅಂತ ವಿದ್ಯಾರ್ಥಿ, ಅವನು ರಾಜ್ಯಕ್ಕೆ ಆರನೇ ರ್ಯಾಂಕ್, ನಮ್ಮ ಜಿಲ್ಲೆಗೆ ಪ್ರಥಮ, ತಾಲೂಕು ಪ್ರಥಮ. ಈ ಒಂದು ಸಾಧನೆ ಒಂದು ನಮ್ಮ ವಿದ್ಯಾನಿಧಿ ಪಿ ಯು ಕಾಲೇಜಿಂದ ಮಾತ್ರ ಸಾಧ್ಯ ಆಗುತ್ತೆ ಅಂತ ಅದೊಂದು ಆಗಿತ್ತು. ಅದನ್ನ ಒಂದು ಇಲ್ಲಿ ಒಂದು ಪ್ರೆಸೆಂಟೇಷನ್ ಮಾಡಿದ್ದೀನಿ. ಆಮೇಲೆ ಇದೇ ಒಂದು ನೀಟ್ ಎಕ್ಸಾಮಿನೇಷನ್ ಅಲ್ಲಿ ಈ ವರ್ಷ ನಮ್ಮ ಕಾಲೇಜಿಂದ ಮೂರು ವಿದ್ಯಾರ್ಥಿಗಳು, ಒಬ್ಬ ವಿದ್ಯಾ ಮೊಹಮ್ಮದ್ ಮತೀನ್ ಅಂತ ಐನೂರ I five hundred and thirty two mark ತಗೊಂಡು ಅವನಿಗೆ ಗೌರ್ಮೆಂಟ್ ಕಾಲೇಜಲ್ಲಿ ಫಸ್ಟ್ ರೌಂಡಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಆಮೇಲೆ ಐಮನ್ ಎಸ್ ಅಂತ ಇನ್ನೊಂದು ವಿದ್ಯಾರ್ಥಿ ಐನೂರ ಹದಿನೆಂಟು ಮಾರ್ಕ್ ತಗೊಂಡು ಆ ಒಂದು ಸ್ಟೂಡೆಂಟ್ಗೂ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಸಿಗೋ ಚಾನ್ಸಸ್ ಇದೆ. ಆಮೇಲೆ ಇನ್ನೊಂದು ವಿದ್ಯಾರ್ಥಿ ಆಫಿಯಾ ಮರಿಯಂ ಅಂತ ಒಂದು ಸ್ಟೂಡೆಂಟ್ ಇತ್ತು, ಅದಕ್ಕೆ ನಾನ್ನೂರ ಎಂಬತ್ತೆರಡು ಮಾರ್ಕ್ಸ್ನ ತೆಗೆದುಕೊಂಡು ಅದು ಒಂದು ಗೌರ್ಮೆಂಟ್ ಕೋಟಾದಲ್ಲಿ ಒಂದು ಫ್ರೀ ಸೀಟ್ ಸಿಗುವಂಥ ಒಂದು ಸಾಧನೆ ಆಗಿದೆ ನಮ್ಮ ಕಾಲೇಜಿಂದ. ಈ ಒಂದು ಸಾಧನೆನ ಒಂದು ಮಕ್ಕಳಿಗೆಲ್ಲ ಮುಂದ್ಗಡೆ ಒಂಥರ ಪ್ರೆಸೆಂಟ್ ಮಾಡಿದಾಗ ಅವ್ರಿಗೂ ಒಂಥರ ಮೋಟಿವೇಶನ್ ಆಗುತ್ತೆ, ಇನ್ಸ್ಪೈರ್ ಆಗುತ್ತಂತ ಈ ಒಂದು ಫ್ರೆಶರ್ಸ್ ಡೇಯಲ್ಲಿ ಇದೊಂದು ಕಾರ್ಯಕ್ರಮ ಇಟ್ಟಿದ್ದು. ಇದಕ್ಕೆಲ್ಲ ನಮ್ಮ ವಿದ್ಯಾನಿಧಿ ಟ್ರಸ್ಟಿಂದ ಎಲ್ಲರೂ ಅದನ್ನ ಒಂದು ಸಹಕಾರ ಕೊಟ್ಟಿದ್ದು ಹಾಗೂ ನಮ್ಮ ಒಂದು ಫ್ಯಾಕಲ್ಟಿ ಮೆಂಬರ್ಸು ಎಲ್ಲ students ಸೇರಿ ಈ ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಿದ್ದಾರೆ. ಸೊ ನನ್ನ ಹೆಸರು ಸಾದತ್ ಕುಲ್ಲಾಬೇಗ್ ಅಂತ, ನಾನು ಇಲ್ಲಿ ಬಯಾಲಜಿ ಹೆಚ್ ಡಿ ಆಗಿದ್ದೀನಿ. ಈ ನಮ್ಮ ಒಂದು ಪ್ರಿನ್ಸಿಪಾಲ್ ಒಂದು ಇದೆ ಒಂದು ಟೀಮ್ ವರ್ಕಿಂದ ಈ ಪ್ರೋಗ್ರಾಮ್ ಒಂದು ಸಕ್ಸಸ್ ಆಗೋಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾ thank you, thank you very much.
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.